ನಮಸ್ಕಾರ, ಕಿಟೀಸ್ ರೆಸಿಪಿ ಚಾನಲಿಗೆ ಸ್ವಾಗತ. ಕೆಲವೊಂದು ಬಾರಿ ಟೀ ರೈಸ್ ಮಾಡುವಾಗ ಸೀದು ತಳ ಹೊತ್ತು ಹೋಗಿರುತ್ತೆ ಪಾತ್ರೆದು, ಅದನ್ನು ಹೇಗೆ ಸುಲಭವಾಗಿ ಕ್ಲೀನ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಮೊದಲಿಗೆ ಪಾತ್ರೆಯಲ್ಲಿ ನಾವು ನೀರು ಹಾಕ್ಕೋಬೇಕು. ಎಷ್ಟು ಒತ್ತಿದೆ ಅದಕ್ಕಿಂತ ಜಾಸ್ತಿನೇ ನೀರು ಹಾಕ್ಕೋಬೇಕು. ಅದಕ್ಕೆ ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸಬೇಕು. ಹಾಗೆ ನಾನಿಲ್ಲಿ ಬೇಕಿಂಗ್ ಸೋಡಾ ಕೂಡ ಉಪಯೋಗಿಸಿದ್ದೀನಿ. ಒಂದು ವೇಳೆ ಬೇಕಿಂಗ್ ಸೋಡಾ ಇಲ್ಲ ಅಂದರೆ ನಿಮ್ಮಲ್ಲಿರುವ ಡಿಟರ್ಜೆಂಟ್ ಪೌಡರನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಲಿಂಬೆಹಣ್ಣಿನ ರಸವನ್ನು ತೊಗೊಂಡಿದ್ದೀನಿ. ಅರ್ಧ ಲಿಂಬೆಹಣ್ಣಿನ ರಸವನ್ನು ತೊಗೋಬೋದು. ಇದು ಆಪ್ಷನಲ್, ತೊಗೊಳ್ಳೇಬೇಕಂತ ಏನಿಲ್ಲ. ಈ ಥರ ಹೈ ಫ್ಲೇಮಲ್ಲಿಟ್ಟು ಇದನ್ನು ಕುದಿಸ್ಕೋಬೇಕು. ಒಂದು ಹದಿನೈದು ನಿಮಿಷ ಇದನ್ನು ಹೈ ಫ್ಲೇಮಲ್ಲಿ ಹಾಗೆ ಬಿಡಿ. ನಂತರ ಸ್ವಲ್ಪ ಫ್ಲೇಮನ್ನು ಕಡಿಮೆ ಮಾಡಿ ಬಿಸಿ ಇರುವಾಗಲೇ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಸುಮಾರಾಗಿ ಕ್ಲೀನ್ ಆಗ್ತಾ ಬಂದಿದೆ. ಈ ಥರ ಕ್ಲೀನ್ ಆಗತ್ತೆ. ಈ ನೀರನ್ನು ಬೀಸಾಡ್ಕೊಳ್ತಾ ಇದ್ದೀನಿ ನಾನು. ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತಣ್ಣಗೆ ಮಾಡ್ಕೊಳ್ಳಿ. ನಂತರ ಪಾತ್ರೆ ತಿಕ್ಕೋ ಸೋಪ್ ತಗೊಂಡು ಸ್ಕ್ರಬ್ಬರಿಂದ ಇದನ್ನು ಕ್ಲೀನ್ ಮಾಡಿ ತಿಕ್ಕಿ. ಅತಿ ಕಡಿಮೆ ಸಮಯದಲ್ಲಿ ಇದನ್ನು ನಾವು ಕ್ಲೀನ್ ಮಾಡ್ಕೋಬೋದು. ನನ್ನ ಈ ವಿಡಿಯೋ ನಿಮಗೆ ಉಪಯೋಗವಾಗತ್ತೆ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ.